ಬಂಧುಗಳೇ, ಜೈ ಭೀಮ್, ಎಲ್ಲರಿಗೂ ನಮಸ್ಕಾರ. ಸೊ ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ, ಸೊ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸುಮಾರು 4 ದಿನದ ಹಿಂದೆ ಹುಬ್ಬಳ್ಳಿಯಲ್ಲಿ ಒಬ್ಬ ಮುಸ್ಲಿಂ ಯುವಕ ಸೊ ಹಿಂದೂ ಯುವತಿ ನೇಹಾ ಹಿರೇಮಠ ಅನ್ನುವ ಒಂದು ಯುವತಿಯನ್ನು ಸೊ ಬರ್ಬರವಾಗಿ ಹತ್ಯೆ ಮಾಡಿರುವ ವಿಚಾರ ಸೊ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಪತ್ರಿಕೆಗಳಲ್ಲಿ ಹಾಗೂ TV ಮಾಧ್ಯಮಗಳಲ್ಲಿ ಸೊ ತಾವೆಲ್ಲರೂ ನೋಡಿದ್ದೀರಿ, ನಾವು ಸಹ ನೋಡಿದ್ದೇವೆ. ಸೊ ಈ ಒಂದು ಹೆಣ್ಣು ಮಗಳ ಬೆಂಬಲಕ್ಕೆ ನಿಂತಹ ಚಲನಚಿತ್ರ ನಟರು, ರಾಜಕೀಯ ವ್ಯಕ್ತಿಗಳು, ಸೆಲೆಬ್ರಿಟಿಗಳು ಆ ಒಂದು ಹೆಣ್ಣು ಮಗುವಿನ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ಅದು ಬಹಳ ಖುಷಿ ಕೊಡುವ ಸಂಗತಿ. ಆದರೆ ಸೊ ಒಂದು ವಿಚಾರ ತಾವೆಲ್ಲರೂ ಗಮನಿಸಬೇಕು. ಇಡೀ ದೇಶದಲ್ಲಿ, ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿದ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ಅತ್ಯಾಚಾರ, ದೌರ್ಜನ್ಯ, ಕೊಲೆ ನಡೀತಾನೇ ಬರ್ತಾ ಇದೆ. ಆದರೆ ಇದೇ ಯಾವುದೇ ಸೆಲೆಬ್ರಿಟಿಗಳು ಆ ಒಂದು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿಲ್ಲ, ಇದೇ ರಾಜಕೀಯ ವ್ಯಕ್ತಿಗಳು ಆ ಹೆಣ್ಮಕ್ಳ ಬಗ್ಗೆ ಮಾತಾಡಿಲ್ಲ. ಸೊ ಬಹಳ ನೋವಾಗುತ್ತೆ. ಈ ಸೆಲೆಬ್ರಿಟಿಗಳು, ಈ ಫಿಲಿಮ್ ಹೀರೋಗಳು, ಈ ರಾಜಕೀಯ ವ್ಯಕ್ತಿಗಳು ಸೊ ಹೆಣ್ಣು ಮಕ್ಕಳ ಸಾವಿನಲ್ಲೂ ನೀವು ಜಾತಿ ಹುಡುಕ್ತೀರಾ ಅಂತಂದರೆ ಸೊ ನೀವು ಸ್ವಲ್ಪ ಅರ್ಥ ಮಾಡ್ಕೊಬೇಕು. ಸೊ ತಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿರ್ತಾರೆ. ಸೊ ಸಾವಿನಲ್ಲೇ ಯಾಕೆ ಸರ್ ಜಾತಿ ಹುಡುಕ್ತೀರಿ? ಸಾವಿನಲ್ಲಿ ಯಾಕೆ ಜಾತಿ ಹುಡುಕ್ತೀರಿ? ಪ್ರತಿಯೊಬ್ಬರದ್ದು ಜೀವ ತಾನೇ, ಜೀವಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ ತಾನೇ. ಪ್ರತಿಯೊಂದಕ್ಕೂ ನೀವು ವಾಯ್ಸ್ ಮಾಡಿ. ಈಗ ಹುಬ್ಬಳ್ಳಿಯ ಆ ನೇಹಾ ಹಿರೇಮಠ ಅನ್ನೋ ಹೆಣ್ಣು ಮಗಳಿಗೆ ನೀವು ಬೆಂಬಲವಾಗಿ ನಿಂತ್ಕೊಂಡಿದ್ದೀರಿ, ಬಹಳ ಖುಷಿ ಕೊಡುತ್ತೆ. ಅದೇ ರೀತಿ ಸೊ ಹಿಂದುಳಿದ ವರ್ಗಕ್ಕೆ ಸೇರಿದ ಹೆಣ್ಣು ಮಕ್ಕಳ ಮೇಲೆ ಇದೇ ಹಿಂದೂ ಯುವಕರು ನಿರಂತರವಾಗಿ ಅತ್ಯಾಚಾರ, ದೌರ್ಜನ್ಯ, ಕೊಲೆ, ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅದನ್ನು ಕೇಳೋಕ್ಕೆ ನಿಮ್ಗೆ ಯಾರಿಗೂ ಬಾಯಿ ಇಲ್ವಾ? ನಿಮ್ಗೆ ಯಾರಿಗೂ ಬಾಯಿ ಇಲ್ವಾ? ಪ್ರತಿಯೊಂದು ಖಂಡಿಸ್ಬೇಕು. ಸೊ ಪ್ರತಿಯೊಂದು ಹೆಣ್ಮಕ್ಳು ಹೆಣ್ಮಕ್ಳೇ ತಾನೇ, ಅವ್ರಿಗೂ ಜೀವ ಇದೆ ತಾನೇ, ಎಲ್ಲ ಜೀವಕ್ಕೂ ಒಂದೇ ತಾನೇ, ಎಲ್ಲರ ಮೈಲರಿಯೋದು ಒಂದೇ ರಕ್ತ ತಾನೇ. ಅದನ್ನೆಲ್ಲರೂ ಯಾಕೆ ನೀವು ಅರ್ಥ ಮಾಡ್ಕೊಳೋದಿಲ್ಲ? ಅದಕ್ಕೆ ಯಾಕೆ ನೀವು ಜಾತಿ ಬಣ್ಣ ಕಟ್ತೀರಿ ಪ್ರತಿಯೊಬ್ಬರಿಗೂ? ಸೊ ನಾವು ಸಹ ಖಂಡಿಸ್ತೇವೆ. ಈ ಒಂದು ಹೆಣ್ಣು ಮಗಳ, ಹುಬ್ಬಳ್ಳಿಯಲ್ಲಿ ನಡೆದ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿ. ಅದೇ ರೀತಿ ಹಿಂದುಳಿದ ವರ್ಗಕ್ಕೆ ಸೇರಿದ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಕೊಲೆಯಾಗಿದೆ, ಆ ಹೆಣ್ಮಗುಗೂ ಸಹ ನ್ಯಾಯ ಸಿಗಲಿ. ಸೊ ಜೀವ ಅನ್ನೋದು ಒಂದೇ ಜೀವ, ಜೀವಕ್ಕೆ ಯಾವುದು ಜಾತಿ ಇಲ್ಲ. ಈ ಜಾತಿ ತಾರತಮ್ಯ ಮಾಡುವ ಮನುವಾದಿಗಳಿಗೆ ನಮ್ಮ ಧಿಕ್ಕಾರ. ಜೈ ಭೀಮ್.